ಬಿಜೆಪಿ ಮುಖಂಡ ಪಂಚನಗೌಡ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ ಯತ್ನಾಳ್. ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಶಾಸಕ ಯತ್ನಾಳ್ ಹೇಳಿಕೆ. ನನಗೆ ಶ್ರೀರಾಮ ಸೇನೆ, ಬಜರಂಗ ದಳ, ಹಿಂದೂ ಕಾರ್ಯಕರ್ತರು ಸಾಥ್ ಕೊಡ್ತಾ ಇದ್ದಾರೆ. ಬಿಜೆಪಿಯಲ್ಲಿ ಇರೋರು ತೊಂಬತ್ತೊಂಬತ್ತರಷ್ಟು ಹಿಂದೂ ಕಾರ್ಯಕರ್ತರು. ಅಪ್ಪ ಮಗ ಸೇರಿ ನನ್ನನ್ನು ಪಕ್ಷದಿಂದ ಹೊರಹಾಕಿದ್ದಾರೆ. ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರದ್ದು ಭ್ರಷ್ಟ ಕುಟುಂಬ. ಹಿಂದೂ ಪಕ್ಷ ಕಟ್ಟುವ ವಿಚಾರ ಕಾರ್ಯಕರ್ತರ ಬೇಡಿಕೆ ಇದೆ. ಕರ್ನಾಟಕ ಬಿಜೆಪಿ ಪಕ್ಷ ಹೊಂದಾಣಿಕೆ ಪಕ್ಷ ಆಗಿದೆ. ಬಿಜೆಪಿ ಅಧ್ಯಕ್ಷ ವಿಜೇಂದ್ರ ಅವರಿಗೆ ಬಹಳ ಕೆಟ್ಟ ಕಾಮೆಂಟ್ಗಳು ಬರ್ತಾ ಇದೆ. ನೀನು ಹೊಂದಾಣಿಕೆ ಗಿರಾಕಿ, ನೀನು ಮೋಸಗಾರ. ಯಡಿಯೂರಪ್ಪ ಕುಟುಂಬ ಹಿಂದೂ ಕಾರ್ಯಕರ್ತರಿಗೆ ಸಹಾಯ ಮಾಡಿಲ್ಲ. ಹಿಂದೂ ಕಾರ್ಯಕರ್ತರ ಮೇಲೆ ಕೊಲೆ ಹಲ್ಲೆ ಆದ್ರೆ ಇವರು ಕ್ಯಾರೆ ಎನ್ಲಿಲ್ಲ. ಶಿವಮೊಗ್ಗ ಜಿಲ್ಲೆಯಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆದಾಗ ರಕ್ಷಣೆ ಕೊಡ್ಲಿಲ್ಲ. ಏನೋ ಕರ್ನಾಟಕದ ಹಿಂದೂ ಕಾರ್ಯಕರ್ತನಿಗೆ ಏನು ರಕ್ಷಣೆ ಕೊಡ್ತಾರೆ? ಹಿಂದೂ ಪಕ್ಷ ಕಟ್ಟಬೇಕು ಅಂತ ಕಾರ್ಯಕರ್ತರ ಬೇಡಿಕೆ ಇದೆ. ಚಾಮರಾಜನಗರದಿಂದ ಬೀದರ್ವರೆಗೂ ಒತ್ತಾಯವಿದೆ. ರಾಜ್ಯ ಪ್ರವಾಸ ಮಾಡಿ ಜನರ ಅಭಿಪ್ರಾಯ ತೆಗೆದುಕೊಳ್ತೀವಿ. ಬಿಜೆಪಿ ಅಹೋರಾತ್ರಿ ಧರಣಿಯಲ್ಲಿ ಶಾಸಕರೇ ಸಾಥ್ ಕೊಡ್ಲಿಲ್ಲ. ವಿಜೇಂದ್ರ ಮುಖಕ್ಕೆ ಯಾರು ಬರ್ತಾ ಇಲ್ಲ. ಪ್ರಚಾರಕ್ಕೆ ಎಂಬತ್ತು ವರ್ಷದ ವಯೋವೃದ್ಧ ಯಡಿಯೂರಪ್ಪ ಅವರನ್ನ ಹೊರಗಡೆ ತಂದಿದ್ದಾರೆ. ಲಿಂಗಾಯತರಿಗೆ ಅನ್ಯಾಯ ಆಗಿದ್ರೆ ಯಡಿಯೂರಪ್ಪ ಅವರಿಂದಲೇ ಅನ್ಯಾಯ ಆಗಿದೆ. ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿದ್ದಾರೆ. ಯಡಿಯೂರಪ್ಪ ಅವರು ಲಿಂಗಾಯತರ ವಿಶ್ವಾಸ ಕಳೆದುಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಸಮುದಾಯದವರು ನನಗೆ ಸಾಥ್ ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನನ್ನ ಗುರಿ. ಹದಿನೇಳು ಲಕ್ಷ ಹೆಕ್ಟೇರ್ ನೀರಾವರಿ ಯೋಜನೆಯನ್ನ ಜಾರಿಗೆ ತರಬೇಕು. ಯಾವ ಸಿಎಂನೂ ಅಭಿವೃದ್ಧಿ ಮಾಡಲಿಲ್ಲ. ವಿಜಯಾನಂದ ಕಾಶಪ್ಪನವರ ಯತ್ನಾಳ್ ಶಾಸಕನು ಆಗೋದಿಲ್ಲ ಎಂಬ ಹೇಳಿಕೆಗೆ ಟಾಂಗ್ ಕೊಟ್ಟಿದ್ದಾರೆ ಯತ್ನಾಳ್. ಹಂದಿಗಳಿಗೆ ಪ್ರತಿಕ್ರಿಯೆ ಕೊಡಲ್ಲ ಎಂದಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ.
ಇಡೀ ಎಲ್ಲ ಹಿಂದೂ ಕಾರ್ಯಕರ್ತರು, ಶ್ರೀರಾಮ್ ಸೇನೆ, ಬಜರಂಗ ದಳ, ಹಿಂದೂ ಸಂಘಟನೆಗಳೇನದಾವಲ್ಲ, ಬಿ ಜೆ ಪಿಯಲ್ಲಿ ಇರೋರೇ ನೈಂಟಿ ನೈನ್ ಪರ್ಸೆಂಟ್ ಹಿಂದೂ ಕಾರ್ಯಕರ್ತರೇ. ಅವರೆಲ್ಲರೂ ಬರ್ತಾ ಇದ್ದಾರೆ, ಅವರೆಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ.
ಬಟ್ ಹಿಂದೂ ಕ
ಇವತ್ತೇನು ವಿಜೇಂದ್ರ ಯಡಿಯೂರಪ್ಪ ಅಪ್ಪ ಮಗ ಕೂಡ ನಾನು ಹೊರಗೆ ಹಾಕ್ಯಾರಲ್ಲ, ಇಡೀ ರಾಜ್ಯದಲ್ಲಿ ಒಂದು ಅನುಕಂಪದ ಅಲೆ ಇದೆ. ಒಬ್ಬ ಭ್ರಷ್ಟ ಕುಟುಂಬ ಒಳ್ಳೆ ರಾಜಕಾರಣಿ ಹೊರಗೆ ಹಾಕಿಲ್ಲ.
ಅಂತೇಳಿ ಹಿಂದೂ ಕಾರ್ಯಕರ್ತರು ಯತ್ನಾಳ್ ಅವ್ರಿಗೆ ಬೇಡಿಕೆ ಮಾಡ್ತಾ ಇದಾರೆ, ಹೇಳ್ತಾ ಇದ್ದಾರೆ.
ಎಲ್ಲ ಬೇಡಿಕೆ ಎಲ್ಲ ಕಡೆಯದ್ದು ಕಾರ್ಯಕರ್ತರ ಬೇಡಿಕೆ ಅದೇ ಇದೆ. ಯಾಕಂದ್ರೆ ಬಿ ಜೆ ಪಿ ಕರ್ನಾಟಕ ಪೂರ್ತಿ ಅಡ್ಜಸ್ಟ್ಮೆಂಟ್ ಇದೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆ. ಅವ್ರು ಯಾವ ಹೋರಾಟ ಎಲ್ಲ ನಾಟಕೀಯ ಹೋರಾಟ ಅದು. ಇವತ್ತು ನೀವು ಯಾರೇ ಚಾನಲ್ದವ್ರು ಎಷ್ಟೇ ಅವ್ರನ್ನ ಹೊಗಳಿ ಒಂದೊಂದು ಇದನ್ನು ಮಾಡಿದ್ರು ತಳಗೆ ನೀವು ಕಮೆಂಟ್ ನೋಡ್ರಿ, ನೀವು ಅಡ್ಜಸ್ಟ್ಮೆಂಟ್ ಗಿರಕಿರಿ, ನೀ ಮೊದಲು ಅಧ್ಯಕ್ಷ ಸ್ಥಾನದಿಂದ ತೊಲಗು, ನಿಮ್ಮ ಅಪ್ಪ ಲೂಟಿಗೋರ, ನೀ ಮಹಾಭ್ರಷ್ಟ ಅಂತ ಹೇಳಿ ಹಿಂಗೆ ಕಮೆಂಟ್ ಮಾಡ್ತಾರೆ. ಅಂದ್ರೆ ಇಡೀ ಯಡಿಯೂರಪ್ಪ ಕುಟುಂಬದ ಮೇಲೆ ಯಾವುದೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಲಿ, ಹಿಂದೂ ಸಂಘಟನೆಗಳಾಗಲಿ ಇವತ್ತು ಒಲವಿಲ್ಲ.
ಹ್ಞೂ
ಹಿಂದೂ ಕಾರ್ಯಕರ್ತರು ಕೊಲೆ ಆದವು, ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡಿಕೊಂಡ್ರು, ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಆದವು. ಶಿವಮೊಗ್ಗದಲ್ಲಿ ಕಾ ಹಿಂದೂ ಕಾರ್ಯಕರ್ತ ಕೊಲೆ ಆದರೆ ಯಡಿಯೂರಪ್ಪ ಕುಟುಂಬ ಏನೋ ಅವ್ರು ಸಹಾಯ ಮಾಡಲಿಲ್ಲ. ಯಾಕಂದ್ರೆ ಒಂದು ಭಾಳ ಅತಿ ಸಣ್ಣ ಸಮುದಾಯದ ಒಬ್ಬ ಕಾರ್ಯಕರ್ತಪ್ಪ, ಅವನು ಹೀನಾಯವಾಗಿ ರಸ್ತೆಯಲ್ಲೇ ಕೊಚ್ಚಿ ಹಾಕಿದ್ರು. ಆದರೆ ಇಂಥ ಶಿವಮೊಗ್ಗ ಜಿಲ್ಲೆಯಲ್ಲಿಯೇ ಇವರು ಹಿಂದೂಗಳಿಗೆ ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ಕರ್ನಾಟಕದ ಹಿಂದೂಗಳು ಈ ಒಂದು ಕುಟುಂಬದ ತಳಗೆ ರಕ್ಷಣೆ ಇಲ್ಲ ಅನ್ನುವಂಥ ಜ ಭಾವನೆ ಇವತ್ತು ಕಾರ್ಯಕರ್ತರಲ್ಲಿ ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಹಿಂದೂ ಪಕ್ಷ ಕಟ್ಟಬೇಕು ಅನ್ನೋಂಥದ್ದು ಟೋಟಲಿ ಇಡೀ ಕರ್ನಾಟಕ ಚಾಮರಾಜನಗರ ಹಿಡಿದು ಬೀದರ್ವರೆಗೆ ಒಂದು ಕೂಗಿದೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯ ಸುತ್ತಿ ಕಾರ್ಯಕರ್ತರು ಹಿಂದೂಗಳ ಭಾವನೆ ತಿಳ್ಕೊಂಡು ಏನು ಮಾಡಬೇಕು ಅನ್ನುವಂಥದ್ದು ನಾವೆಲ್ಲ ಸರ್ವೆ ಮಾಡಿ ಸ್ವಂತ ನಾವು ಪ್ರತಿ ತಾಲೂಕಿಗೆ ಹೋಗಿ ಕಾರ್ಯಕರ್ತರ ಜನರ ಅಭಿಪ್ರಾಯ ತಿಳ್ಕೊಂಡು ಮುಂದಿನ ಹೆಜ್ಜೆ ಇಡ್ತೀವಿ.
ಪಕ್ಷ ತೀರ್ಮಾನಕ್ಕೆ ಯಾವ್ದಾದ್ರು ಒಂದು ಡೇಟ್ ಗೀಟ್ ಏನಾದರೂ ಫಿಕ್ಸ್ ಮಾಡಿದ್ರ ಹಂಗೆ?
ನಾವೇನು ಯಾರಿಗೂ ಗಡಿ ಗಾಡು ಕೊಡೋಕೆ ಹೋಗೋಲ್ಲ.
ಹ್ಞೂ
ನಾವೇನು ಹೋಗ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾಯಿಲ್ಲ. ನಮಗೆ
ಮುಂದಿನ ಸಿ ಎಂ ಆದಂತ ಬಸನಗೌಡ್ರಿಗೆ.
ಈ ರೀತಿ ಕಾರ್ಯಕರ್ತರ ಭಾವನೆ ಏನಿದೆ ಇವತ್ತು ನೋಡ್ರಿ, ನಮ್ಮನ್ನ ಹೊರಗೆ ಹಾಕಿದ ಮೇಲೆ ಅಹೋರಾತ್ರಿ ಧರಣಿ ಮಾಡಿದ್ರೆ ಎರಡು ದಿವಸ ಎಷ್ಟು ಮಂದಿ ಇದ್ರು? ಮುನ್ನೂರು ಮಂದಿ. ಪೂರ್ಣ ಎಮ್ ಎಲ್ ಎಗಳು ಬಂದಿಲ್ಲ, ಎಂ ಪಿಗಳಂತೂ ಬಂದಿಲ್ಲ ಬಿಟ್ಟು ಪಾಪ ಅವ್ರು ಅಲ್ಲಿ ವಕಫ್ಲದ ತಿದ್ದುಪಡಿ ಇತ್ತು ಬಂದಿಲ್ಲ. ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಕೂಡಿದ್ರೆ ಒಂದು ಸಾವಿರ ಮಂದಿ ಇರಬೇಕಾಗಿತ್ತಿಲ್ಲ ಎಲ್ಲಿ ಅಹೋರಾತ್ರಿ ಒಳಗೆ. ಸುಮ್ಮ ಹರಟಿ ಹೊಡೆದು ಜಾ ಜೋಕ್ ಮಾಡಿ ಬಂದರು ಅಷ್ಟೇ. ಎರಡು ದಿವಸ ಮುಗೀತು. ಈ ಪಾಪ ಎಂಬತ್ತು ವರ್ಷದ ವಯೋವೃದ್ಧ ತಂದೆನೂ ಹೊರಗೆ ತೊಗೊಂಡು ಬಂದಾರೆ. ಅದಕ್ಕಂದ್ರೆ ವಿಜಯೇಂದ್ರನ ಮುಖಕ್ಕೆ ಯಾರೂ ಬರಲಾಗ್ಯಾರ, ಜನ ಒಪ್ಪಲಾಗ್ಯಾರ. ಈಗ ಅಪ್ಪನ ಥ್ರೂ ಮತ್ತೆ ಹಿಂಗೆ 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 ಎರಡು ಕೈ ಜೋಡಿಸ್ಕೊಂಡು ಹಿಂಗೆ ಅಡ್ಡಾಡಿ ಹೇಳಕತ್ತಾರ. ಇದೇನೂ ನಡೀದಿಲ್ಲ. ದೊಡ್ಡ ಮೋಸ ಇವತ್ತು ವೀರಶೈವ ಲಿಂಗಾಯತರಿಗೆ ಏನಾರು ಆಗಿದ್ರೆ ಯಡಿಯೂರಪ್ಪ ಕುಟುಂಬದಿಂದ ಮೀಸಲಾತಿಯಲ್ಲಿ ಕೊಡಿಸಲಿಲ್ಲ, ಒ ಬಿ ಸಿಗೆ ರಿಕಮೆಂಡ್ ಮಾಡ್ತೀನಿ ಅದು ಮೋಸ ಮಾಡಿದ್ರು. ಹಿಂಗಾಗಿ ಲಿಂಗಾಯತರು ವಿಶ್ವಾಸ ಕಳ್ಕೊಂಡಾರ, ಹಿಂದೂಗಳು ವಿಶ್ವಾಸ ಕಳ್ಕೊಂಡಾರ. ಇವರು ನಾನು ಮುಸ್ಲಿಂ ವಿರೋಧಿ ಇಲ್ಲ ಅಂತ ಮನೆ ಕೊಟ್ಬಿಟ್ಟಾನ ಯಡಿಯೂರಪ್ಪ ಸ್ಟೇಟ್ಮೆಂಟ್.
ಹ್ಞೂ
ಅಂದ್ಮ್ಯಾಗ ಮತ್ತು ಮುಸ್ಲಿಂ ವಿರೋಧಿ ಇಲ್ಲ, ಆ ಕಡೆ ಹಿಂದೂ ಪ್ರೇಮಿನೂ ಇಲ್ಲ ಅಂದ್ರೆ ಅಂಥ ನಾಯಕತ್ವ ಈ ರಾಜ್ಯಕ್ಕೆ ಬೇಕಾಗಿಲ್ಲ.
ಅಂದರೆ ಸೆಂಟ್ರಲಲ್ಲಿ ಯತ್ನಾಳ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದೊಳಗೆ ಸಾಕಷ್ಟು ಕಾಮಗಾರಿಗಳನ್ನು ಮಾಡಿದ್ದಾರೆ, ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಈ ರೀತಿಯಾಗಿ ಯತ್ನಾಳ್ ಅವರು ಹೊರಗೆ ಹಾಕೋದು ಮೂರನೇ ಸರಿ. ಇದು ಬಿಜೆಪಿ ಅಂದರೆ ನಿಮ್ಮ ನಿಮ್ಮದೇ ಆದಂಥ ಬೆಂಬಲಿಗರಿದ್ದಾರೆ, ಅವರಿಗೆ ಮನಸ್ಸಿಗೆ ನೋವು ಆಗ್ತದೆ.
ಅದೇ ನಮ್ಮ ಜನಪ್ರಿಯತೆ ನೋಡ್ರಿ, ನಮ್ಮ ಜನಪ್ರಿಯತೆ, ನಮ್ಮ ಪ್ರಾಮಾಣಿಕ ಹೋರಾಟ, ವಿಧಾನಸಭೆಯಲ್ಲಿ ಎಲ್ಲ ಸಮುದಾಯ ಪರವಾಗಿ ಧ್ವನಿ ಎತ್ತಿದ್ದು, ಉತ್ತರ ಕರ್ನಾಟಕದ ಅನ್ಯಾಯ ಬಗ್ಗೆ ಮಾತಾಡಿದ್ದು, ಇದು ಜನರ ಮನಸ್ಸಿನಲ್ಲಿ ಇವತ್ತು ಹೋಗಿದೆ.
ಅವ್ರು ಒಂಚೂರು ಸೈಡ್ ಅಂತ ಸಚಿನ್ ಸಚಿನ್
ಮುಂದಿಂದ ಏನಾದರೂ ಇದ್ದರೆ ನಮ್ಮದು ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ ಆಗುತ್ತೆ.
ಪೂರ್ಣ ಪ್ರಮಾಣದ ನೀರಾವರಿ ಯೋಜನೆ ಹದಿನೇಳು ಲಕ್ಷ ಎಕರೆ ಆಗ್ತೈತೆ ರೀ. ಇವತ್ತು ಏನಾರೇ ಒಂದು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ಕೃಷ್ಣಾದಕ್ಕೆ ನಾವು ಡ್ಯಾಮಿಗೆ ಎತ್ತರ ಮಾಡಿ ನೀರು ಬಿಟ್ಟರೆ ಹದಿನೇಳು ಲಕ್ಷ ಎಕರೆ ಅಂದರೆ ಎಷ್ಟು ರೈತರು ಉದ್ಧಾರ ಆಗ್ತಾರೆ. ಅದನ್ನು ಯಾವುದೂ ಮಾಡಲಿಲ್ಲ, ಯಡಿಯೂರಪ್ಪನೂ ಮಾಡಲಿಲ್ಲ, ಬೊಮ್ಮಾಯರು ಮಾಡಲಿಲ್ಲ, ಇವತ್ತು ಸಿದ್ದರಾಮಯ್ಯನೂ ಮಾಡ್ತಾಯಿಲ್ಲ. ಅದಕ್ಕೆ ನಮ್ಮ ಹೋರಾಟ ಈಗ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿನೇ ನಮ್ಮ ಮೇನ್ ಅಜೆಂಡಾ ಐತಿ ಈ ಒಂದು ಹೋರಾಟದಲ್ಲಿ.
ಸರ್, ಈಗ ನಿಮ್ಮ ಪಂಚಮಸಾಲಿ
ಹಿಂದುತ್ವ ಉಳಿಬೇಕು, ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಅದರಲ್ಲಿ ಉತ್ತರ ಕರ್ನಾಟಕ ಹೆಚ್ಚಿನ ಆದ್ಯತೆ ಸಿಗಬೇಕು.
ವಿಜಯನ್ ಕಾಶಪ್ಪನವರವರು ನೀವು ಮುಂದಿನ ಸರಿ ಎಮ್ ಎಲ್ ಎನೂ ಕೂಡ ಆಗೋಲ್ಲ ಅಂತೇಳಿ.
ಹಂದಿಗಳಿಗೆ ಪತ್ರಿಕೆ ಇಲ್ಲ.